ಮೂರ್ತಿಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡುತ್ತಾ ಹಾಗೂ ಮಾಜಿ ಜನಪ್ರಿಯ ಶಾಸಕರಂತ ಮಹಾಂತೇಶನ ದೊಡ್ಡಗೌಡರವರೇ ಹಾಗೂ ಹಿರಿಯರಂತ ಪ್ರಕಾಶ್ ಅವರೇ ಹಾಗೂ ಲಕ್ಷ್ಮಣ್ ಅವರೇ ಹಾಗೂ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಇರತಕ್ಕಂಥ ಭಕ್ತಾದಿಗಳೇ, ಸಾಕಷ್ಟು ಜನ ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದ್ದಾರೆ. ಅಲ್ಲದೆ ಶ್ರೀಗಳು ಕೂಡ ತಮ್ಮ ಆಶೀರ್ವಚನವನ್ನು ನೀಡಿದ್ದಾರೆ. ಇವಾಗ ನಾವು ಒಂದೆರಡು ಅನಿಸಿಕೆಗಳನ್ನ ಹೇಳುವ ಅಂತ ತಿಳ್ಕೊಂಡು ಈ ಕಮಿಟಿಯ ಅಧ್ಯಕ್ಷರಾದಂತ ಸುಭಾಷ್ ಹದ್ದಣ್ಣವರವರು ನಮ್ಗ ಸ್ನೇಹಿತರು ಕೇಳ್ಕೊಂಡಾಗ ನಾವಿಲ್ಲ ಅನ್ಬೇಕ ಮನಸ್ಸಾಗ್ಲಿಲ್ಲ. ಒಂದೆರಡು ಮಾತನ್ನ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದ ಬಗ್ಗೆ ನನ್ನ ಅನಿಸಿಕೆಗಳನ್ನ ತಿಳಿಸ್ಬೇಕಾದ್ರೆ ಬಹಳ ಖುಷಿ ಅನಿಸ್ತದ. ಯಾಕಂದ್ರೆ ಈ ದೇವಸ್ಥಾನ ನಾವು ಹುಟ್ಟಿ ಬೆಳೆದದ್ದು ಅಂಬಡಗಟ್ಟಿ, ತೇಗೂರ ಅಂಬಡಗಟ್ಟಿ ಎರಡು ಬೇರೆ ಬೇರೆ ಅಲ್ಲ. ಇಲ್ಲಿ ನಮ್ಮ ಸ್ನೇಹಿತರು ಎಲ್ಲರೂ ನಮ್ಮೂರಿಗೆ ಸಾಲಿಗೆ ಬರ್ತಿದ್ರು. ಅವಾಗಿಂದಲೂ ಕೂಡ ನಮಗ ಈ ದೇವಿಯ ಒಡನಾಟ. ನಾವು ನಡ್ಕೊಂತ ಬರ್ತಿದೀವಿ, ಸೈಕಲ್ ತಗೊಂಡ್ ಬರ್ತಿದೀವಿ. ಆಮೇಲೆ ಆ ತಾಯಿಯ ಆಶೀರ್ವಾದದಿಂದ ಪಕ್ಕದಲ್ಲಿಯೇ ನಾನು ಜಮೀನ್ ತಗೊಳ್ಳುವಂತಹ ಒಂದು ಆಶೀರ್ವಾದವನ್ನ ಮಾಡಿದ್ವಿ. ಅಂದ್ರೆ ಈಗ ಸದ್ಯ ಎಲ್ಲರೂ ಹೇಳಿದ ಹಾಗೆ ಯಾರು ನಾವು ಸ್ವಚ್ಛ ಮನಸ್ಸಿನಿಂದ ದೇವಿಯನ್ನು ನೆನಿತೀವಿ, ಆಕಿ ಯಾರನ್ನು ಕೈ ಬಿಟ್ಟಿಲ್ಲ. ಇನ್ನೊಂದು ಶ್ರೀಗಳ ಒಂದ ಅಗ್ನಿಹಿತ ನುಡಿಯನ್ನ ನಾವೆಲ್ಲರೂ ಪಾಲಿಸ್ಬೇಕು. ಏನಂತಂದ್ರ ಎಲ್ರು ಇಲ್ಲಿ ದೇವಿ ಹತ್ರ ಬರ್ತಾರ, ಅವ್ರಿಗೆ ಅದನ್ನ ಮಾಡ್ರಿ, ಇವ್ರಿಗೆ ಇದನ್ನ ಮಾಡ್ರಿ, ಕೆಟ್ಟ ಬಯಸಿ ಯಾರು ಬರಬೇಡ್ರಿ ದಯವಿಟ್ಟು. ನಾ ಕಾಯಿ ಹುಗಿಸ್ ಬಂದೇನಿ, ನಿನ್ ದೇವಿ ನೋಡ್ಕೋತಾಳು, ನಾ ತೆಂಗಿನಕಾಯಿ ಹುಗಿಸ್ ಬಂದೇನಿ, ದೇವಿ ನೋಡ್ಕೋತಾಳು, ಅದನ್ನ ದಯವಿಟ್ಟು ಯಾರು ಬೇಡ್ಕೋಬೇಡ್ರಿ. ಒಂದು ನಿಮ್ಮಲ್ಲಿ ನೀವು ಬಂದ ದೇವಿ ಪಾದಕ್ಕ ಪಡಮಟ್ಟು ಕೇಳ್ಕೊಡ್ರಿ. ಏನಂದ್ರ ಯಾರಾದ್ರೂ ಕೆಟ್ಟ ಮಾಡಿದ್ರ ಆ ಸಹಿಸುವಂತ ಶಕ್ತಿಯನ್ನ ನನಗೆ ಕೊಡು, ಅವ್ರಿಗೆ ನಾವು ಕೆಟ್ಟ ಮಾಡುವಂತ ಬುದ್ಧಿಯನ್ನು ನನಗೆ ಕೊಡಬೇಡ. ಆ ಏನ್ ಕೆಟ್ಟ ಮಾಡಿದಲ್ಲ ಅದನ್ನ ಸಹಿಸಿಕೊಂಡು ನಾನು ನಿನ್ನ ಪಾದಕ್ಕೆ ಬಿದ್ದಿದ್ದೀನಿ, ನನ್ನನ್ನು ಕಾಪಾಡು ಅನ್ನುವಂತ ಒಂದು ಮನೋಭಾವದಿಂದ ನೀವು ಈ ದೇ- ದೇವಸ್ಥಾನಕ್ಕೆ ಬಂದಿದ್ದಾದ್ರೆ ನೀವು ದೇವಿ ಯಾವಾಗಲೂ ನಿಮ್ಮನ್ನ ಕೈ ಬಿಡುದಿಲ್ಲ ಅಂತ ಒಂದು ಅನುಭವವನ್ನ ನಾವು ಅನುಭವಿಸಿದೀವಿ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಈ ದೇವಿಯ ಭಕ್ತರೇ ಇದ್ದೀವಿ. ಯಾರೂ ಕೂಡ ಆ ದೇ- ದೇವಿಗೆ ಮನಸ್ಪೂರ್ವಕವಾಗಿ ನಿಷ್ಕಲ್ಮಶ ಮನ್- ಮನಸ್ಸಿನಿಂದ ಯಾರು ನಡ್ಕೊಳ್ತಾರ ಅವರಿಗೆ ಆಕೆ ದೇವಿ ಎಂದು ಕೈ ಬಿಟ್ಟಿಲ್ಲ ಅಂತ ಒಂದ ಸಂಸ್ಕಾರವನ್ನ ನಮ್ಮ ಮಕ್ಕಳಿಗೆ, ಯುವ ಯುವಕರಿಗೆ ಎಲ್ಲರೂ ನಾವು ನೀಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.